ನಮಸ್ಕಾರ, VIDWATH ACADEMY YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕೆ ಸಿ ಇ ಟಿ ಅವರ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಅಭ್ಯರ್ಥಿಗಳನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕೆ ಇ ಎಗೆ ಬರಬೇಕು ಅಂತೇಳಿ ಹೇಳಿದ್ದಾರೆ. ಯಾರ್ಯಾರು ಬರಬೇಕು ಅಂತಕ್ಕಂಥದ್ದನ್ನು ಮಾಹಿತಿ ತಿಳಿಸಿದ್ದಾರೆ. U G C E T ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅರ್ಹತಾ ಖಂಡಿಕೆಗಳಾದ B C D I J K L M N ಜೆಡ್ಗಳನ್ನು claim ಮಾಡಿರುವ ಅಭ್ಯರ್ಥಿಗಳಿಗೆ ಆಫ್ಲೈನ್ ದಾಖಲಾತಿ ಪರಿಶೀಲನೆಗೆ ಖುದ್ದಾಗಿ ಹಾಜರಾಗಲು ತಿಳಿಸಲಾಗಿದೆ. ಆದರೆ ಬಹಳಷ್ಟು ಅಭ್ಯರ್ಥಿಗಳು ಏನು ಕೆ ಸಿ ಇ ಟಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಅವರೆಲ್ಲರೂ ಕೂಡ ಅರ್ಹತಾ ಖಂಡಿಕೆ ಎನಲ್ಲಿ ಬಹಳಷ್ಟು ಜನ ಇದ್ದಾರೆ. ಮ್ಯಾಕ್ಸಿಮಮ್ ಜನ ಎನಲ್ಲಿ ಇದ್ದಾರೆ. ನೋಡಿ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಅರ್ಹತಾ ಖಂಡಿಕೆ ಎ ಕ್ಲೇಮ್ ಮಾಡಿರುವ ಅಭ್ಯರ್ಥಿಗಳು U G C E T ಎರಡು ಸಾವಿರದ ಇಪ್ಪತ್ನಾಲ್ಕರ ವೃತ್ತಿಪರ ಕೋರ್ಸ್ಗಳ ಪ್ರವೇಶಾತಿಗೆ ದಾಖಲಾತಿ ಪರಿಶೀಲನೆ ಆನ್ಲೈನ್ ಮೂಲಕ ನಡೆಸಲಾಗುತ್ತಿದೆ ಅಂತೇಳಿ. ಹಾಗಾದರೆ ಯಾರು ಅರ್ಹತಾ ಖಂಡಿಕೆ ಎನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಯಾರು, ಅವರಿಗೆ ಯಾವ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಫಸ್ಟ್ ಆಫ್ ಆಲ್ ಕ್ಲಾಸ್ ಎನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಯಾರು ಎಂಬತಕ್ಕಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡುವ ಒಂದು ಪ್ರಯತ್ನವನ್ನು ಮಾಡೋಣ. ನೋಡಿ, ಕ್ಲಾಸ್ ಎನಲ್ಲಿ ಅಂದರೆ ಅರ್ಹತಾ ಖಂಡಿಕೆ ಎನಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ಎಂಬತಕ್ಕಂಥದ್ದನ್ನು ಇಲ್ಲಿ ಸ್ಪಷ್ಟವಾಗಿ ನಿಮ್ಮ ಕೆ ಸಿ ಇ ಟಿ ಬ್ರೌಷರಲ್ಲಿ ಏನಿದೆ ಅಲ್ಲಿ ಸಹ ಕರೆಕ್ಟಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವಿದ್ಯಾರ್ಥಿಯು ಪ್ರವೇಶ ಪರೀಕ್ಷೆ ನಡೆಸಲಾಗುವ ವರ್ಷದ ಜುಲೈ ಒಂದನೇ ದಿನಾಂಕದಿಂದ ಒಂದನೇ ತರಗತಿಯಿಂದ, ಅಂದರೆ ಒಂದನೇ ತರಗತಿಯಿಂದ ಹನ್ನೆರಡನೇ ತರಗತಿಯವರೆಗೆ ಯಾರ್ಯಾರು ಕನಿಷ್ಠ ಏಳು ವರ್ಷಗಳ ಒಂದು ವಿದ್ಯಾಭ್ಯಾಸವನ್ನು ಕರ್ನಾಟಕದಲ್ಲಿ ಅಧ್ಯಯನ ಮಾಡಿರ್ತಾರೆ ಅವರೆಲ್ಲರೂ ಕೂಡ ಕ್ಲಾಸ್ ಎಗೆ ಬರ್ತಾರೆ. ಕರ್ನಾಟಕ ರಾಜ್ಯದಲ್ಲಿರುವ ಸರ್ಕಾರಿ ಅಥವಾ ಸರ್ಕಾರಿ ಮಾನ್ಯತೆ ಪಡೆದ ಒಂದು ಅಥವಾ ಹೆಚ್ಚಿನ ಶಿಕ್ಷಣ ಸಂಸ್ಥೆಗಳು ವ್ಯಾಸಂಗ ಮಾಡಿರಬೇಕು. ಅಂದರೆ ಪ್ರಥಮ ಮತ್ತು ದ್ವಿತೀಯ ಪಿ ಯು ಸಿ ಪರೀಕ್ಷೆನ ಕರ್ನಾಟಕ ರಾಜ್ಯದಲ್ಲಿ ಬರೆದಿರಬೇಕು, ಬರೆದು ತೇರ್ಗಡೆ ಆಗಿರಬೇಕು. ಅಂಥವರನ್ನು ಕ್ಲಾಸ್ ಎನಲ್ಲಿ ಬರ್ತಾರೆ. ಇಲ್ಲಿ ಕ್ಲಾಸ್ ಎ ಅಂದ್ರೇನು, ಬಿ ಅಂದ್ರೇನು ಸ್ಪಷ್ಟವಾಗಿ ನಿಮ್ಮ K C E T brochure ಏನಿದೆ ಅದರಲ್ಲಿ ಸ್ಪಷ್ಟವಾಗಿ ನೀಡಿದ್ದಾರೆ. ಹಾಗಾಗಿ ಮ್ಯಾಕ್ಸಿಮಮ್ ಬಹಳಷ್ಟು ಜನ ವಿದ್ಯಾರ್ಥಿಗಳು ಕ್ಲಾಸ್ ಎನಲ್ಲಿ ಬರ್ತಾರೆ. ಆ ಕ್ಲಾಸ್ ಎನಲ್ಲಿ ಹಾಜರುಪಡಿಸಬೇಕಾದಂಥ ದಾಖಲೆಗಳು ಅಂತೇಳಿ ಏನು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ, ದ್ವಿತೀಯ ಪಿ ಯು ಸಿ ಅಂಕಪಟ್ಟಿ ಅಂತ ಹೇಳಿದರೆ ಇವೆಲ್ಲವೂ ಕೂಡ ಆ ವಿದ್ಯಾರ್ಥಿಗಳ S A T S number ಮೂಲಕ ಆನ್ಲೈನ್ ವೆರಿಫಿಕೇಷನನ್ನು ಮಾಡಲಾಗಿದೆ. ಹಾಗಾಗಿ ಕ್ಲಾಸ್ ಎಗೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳು ಅಥವಾ ವಿದ್ಯಾರ್ಥಿಗಳು ಏನು ಅರ್ಜಿಯನ್ನು ಸಲ್ಲಿಸಿದಿರಿ, ನೀವ್ಯಾರೂ ಕೂಡ ಒಂದು ಆಫ್ಲೈನ್ ವೆರಿಫಿಕೇಷನ್ಗೆ ಕೆ ಇ ಎಗೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಲ್ಲದೂ ಕೂಡ ಏನು ಎಸ್ ಎಸ್ ಎಲ್ ಸಿ ಅಂಕಪಟ್ಟಿ ಆಗಿರ್ಬೋದು, ಪಿ ಯು ಸಿ ಅಂಕಪಟ್ಟಿ ಆಗಿರ್ಬೋದು, ಮತ್ತು ನೀವೇನು ಗ್ರಾಮೀಣ ಕೋಟದಡಿ ಏನಾದರೂ ಕೂಡ ರೂರಲ್ ರಿಸರ್ವೇಷನ್ ಏನಾದರೂ ಕೋರಿದರೆ ಅದ ಅದನ್ನು ಕೂಡ ವೆರಿಫಿಕೇಷನ್ ಮಾಡಲಾಗಿದೆ. ಕನ್ನಡ ಮಾಧ್ಯಮ ಒಂದರಿಂದ ಹತ್ತನೇ ತರಗತಿವರೆಗೂ ಕೂಡ ಹತ್ತು ವರ್ಷಗಳ ಪೂರ್ಣ ವಿದ್ಯಾಭ್ಯಾಸವನ್ನು ಮಾಡಿದರೆ ಅದನ್ನು ಕೂಡ ವೆರಿಫಿಕೇಷನ್ ಮಾಡಲಾಗಿದೆ. ಮತ್ತು ಮೀಸಲಾತಿಯನ್ನು ಕೋರಿ, ಅಂದರೆ ಪ್ರವರ್ಗ ಒಂದು, ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಏನು ನೀವು ಕ್ಯಾಸ್ಟ್ ಸರ್ಟಿಫಿಕೇಟನ್ನು ಹಾಕಿದರೆ ನಿಮ್ಮಲ್ಲಿರ್ತಕ್ಕಂಥ ಆರ್ ಡಿ ನಂಬರ್ ಮೂಲಕ ಆನ್ಲೈನ್ ವೆರಿಫಿಕೇಷನ್ ಮಾಡಲಾಗಿದೆ. ಕ್ಲಾಸ್ ಎನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಯಾರೂ ಕೂಡ ನೇರವಾಗಿ ಕೆ ಇಗೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಇದನ್ನು ಆನ್ಲೈನ್ ವೆರಿಫಿಕೇಷನ್ನ ಮಾಡಲಾಗಿದೆ ಅಂತೇಳಿ ಕೆ ಇ ತನ್ನ ವೆಬ್ಸೈಟ್ನಲ್ಲಿ ತಿಳಿಸಲಾಗಿದೆ.